ಮ್ಯಾಲ ಗಾರ್ನಿಷ್ ಮಾಡೋ ಸಲಕ್ಕೆ ಇದೆಲ್ಲ ಕಟ್ ಮಾಡ್ಕೊಲತ್ತಾಳ.
ಹೋಟೆಲ್ ಬಟ್ಟೆ ಪಟ್ಟಿ ಅದ. ಯಾರ್ದಂದ್ರೆ?
ವಾವ್, ಬಾಯಾಗ ನೀರು ಹೊಂಟತ್ ನನಗೆ. ಹಾಯ್, ಹಲೋ ಎಲ್ಲರಿಗೂ, welcome back to my YouTube channel. ನಾನು ನಿಮ್ಮ chaitra kalal. ಹೆಂಗಿದ್ದೀರಿ ಎಲ್ಲರೂ? ಆರಾಮಾಗಿದ್ದೀರಿ? ನಾವು ಭೀ ಆರಾಮಾಗಿದ್ದೀವಿ, ಮಸ್ತಿದ್ದೀವಿ. ಸೊ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಸ್ಕೂಲಿಂದ ಬಂದ್ಮೇಲೆ. ಇವತ್ತು ಆ್ಯಕ್ಚುಲಿ ಟ್ಯೂಷನ್ ಹಾಲಿಡೇ ಅದ. ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೊರಗೆ ಹೋಗಿದ್ದೆವು ನಾನು, ನನ್ನ ತಂಗಿ ಮತ್ತು ನಮ್ಮ ಪಪ್ಪ. ಸೊ ಬಂದ್ಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿ ಚಹಾ ಕುಡ್ದು ಕುಂತೀನಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ದಾಗ ಏನಂತಂದ್ರೆ, ನಮ್ಮ ತಂಗಿ ಸುಂದ್ರು ಏನೋ ಮಾಡ್ತಾಳಂತ. ತಂಗಿ ಸುಂದ್ರು, ಏನು ಮಾಡತ್ತಿದಿ? ಏ.
ಏನ್ ಇವತ್ತೊಂದು ಸ್ವೀಟ್ ಮಾಡ್ಬೇಕಲ್ಲ.
ಹೇಳ್ಬೇಡ. ಏನೋ ಒಂದು ರೆಸಿಪಿ ಮಾಡ್ತಾಳಂತ, ಆಕಿ ಭಾಳ ಭಾಳ ಇಷ್ಟ ಆಗ್ಯದ ಅಂತ ಮಾಡ್ಬೇಕಂತ. ಎದಕ್ಕೆ ಮಾಡ್ಬೇಕಂತ ಅನ್ಕೊಂಡಿದ್ದು ಇವತ್ತೇ?
ನಮ್ಮ ಮ್ಯಾಮ್ ಪೌರ್ಣಿಮಾ ಮ್ಯಾಮ್ ಅಂತಾರ. ಆ್ಯಕ್ಚುಲಿ ಅವ್ರು ಇವತ್ತು ಅದು ಮಾಡ್ಕೊಂಡು ಬಂದ್ರೆ ನಂಗೆ ಭಾಳ ಪಸಂದ್ ಆಗ್ಯದ ನನಗೆ. ಅದಕ್ಕಂತ ಮಾಡ್ಬೇಕಲ್ಲತ್ತೀನಿ.
ಸೊ ಕಲೀಗ್ಸ್ ಅವ್ರ ಜೊತೆಗೆ ಇರ್ತಾರಲ್ಲ, ಅವ್ರ ಒಬ್ಬರ ಒಂದದು ಸ್ವೀಟ್ ಮಾಡ್ಕೊಂಡು ಬಂದಿದ್ರಂತ, ಆಕಿಗೆ ಭಾಳ ಇಷ್ಟ ಆಗ್ಯದ. ಸೊ ಅದು ಟ್ರೈ ಮಾಡ್ತಾಳ ಅಂತದ್ದು ರೆಸಿಪಿ ಭಾಳ ಇಷ್ಟ ಆಗ್ಯದ ಅಂತ ಆಕಿಗೆ. ಸೊ ಅದ್ರ ಸಲಕಂತ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಸೊ ಫುಲ್ ವಿಡಿಯೋ ನೋಡ್ರಿ, ಹೆಂಗದ ರೆಸಿಪಿ ಅಂತ. ಸೊ ಎಸ್, ಸೊ ಲೇಟ್ ಮಾಡ್ಲಾರ್ದಂಗೆ ವ್ಲಾಗ್ ಸ್ಟಾರ್ಟ್ ಮಾಡಮಂತ ಬರ್ರಿ. ಸೊ ಫಸ್ಟಿಗೆ ಆಲ್ರೆಡಿ ಒಂದು ಸ್ಟೆಪ್ ಸ್ಟಾರ್ಟ್ ಮಾಡ್ಯಾಳ ನಮ್ಮ ತಂಗಿ. ಏನಂತದ್ ನಾ ತೋರಿಸ್ತೀನಂತ ನಿಮಗೆ. ಸೊ ಇಲ್ಲಿ ಹಾಲು, ಒಂದು ಸ್ವಲ್ಪ ಹಾಲಿದ್ದು ಆಲ್ರೆಡಿ, ಇನ್ನೊಂದು ಪ್ಯಾಕೆಟ್ ಹಾಲು ಇಲ್ಲಿ ಏನಂತಾರೆ ಇದು ಬೊಗಣೆ ಹಾಕಿ ಗರಂ ಮಾಡ್ಲಕ್ಕೆ ಇಟ್ಟಾಳ. ಸೊ ಫಸ್ಟ್ ಇಷ್ಟೆಲ್ಲ ಹಾಲು ಚಲೋ ಕುದಿಸ್ಕೋಬೇಕಂತ. ಇದ್ರದ್ದು ಸ್ವಲ್ಪ ಅರ್ಧ ಆಗಬೇಕು, ಹೌದಲ್ಲ ಸುಂದ್ರು?
ಏನ?
ಇದ್ರದ್ದು ಅರ್ಧ ಆಗ್ಬೇಕಲ್ಲ ಹಾಲು?
ಹ್ಞೂ, ಚಂದ ಕುದಿಸ್ಬೇಕು ಅದಕ್ಕೆ.
ಹೀಗೆ ಕುದಿಸ್ಬೇಕಲ್ಲ?
ಒಂದು 10-15 ನಿಮಿಷ ಕುದಿಸ್ಬೇಕು ಅದಕ್ಕೆ.
ಒಂದು 10-15 ನಿಮಿಷ. ಸೊ ಈಗ ಒಂದು 10-15 ನಿಮಿಷ ಚಲೋ ಕುದಿಸ್ಬೇಕಂತ, ಇದ್ರದ್ದು ಒಂದು ಸ್ವಲ್ಪ ಹಾಫ್ ಆಗ್ಬೇಕಂತ. ಸೊ ಈಗ ಇದು ಗರಂ ಮಾಡ್ಲಕ್ಕೆ ಇಟ್ಟೀನಿ. ಒಂದು 2-3 ಮಿನಿಟ್ಸ್ ಇದು ಗರಂ ಮಾಡ್ಲಕ್ಕೆ ಇಟ್ಟೀವಿ. ಈಗ ಇದ್ರ ಸ್ವಲ್ಪ ಹಾಫ್ ಕಮ್ಮಿ ಆಗ್ತದಲ್ಲ, ಅವಾಗ ವಿಡಿಯೋ ಮತ್ತೆ ನೆಕ್ಸ್ಟ್ ಸ್ಟೆಪ್ ಏನದ ಅಂತ ತೋರಿಸ್ತೀನಿ ನಾನು ನಿಮಗೆ. ಸೊ ಹಂಗೆ ವಿಡಿಯೋ ನೋಡ್ತಾ ಇರ್ರಿ, ಫುಲ್ ಲಾಸ್ಟ್ ತನಕ ನೋಡ್ರಿ. ಹಾಗೆ ಯಾರೆಲ್ಲ ಹೊಸೊಬ್ಬರು ವಿಡಿಯೋಸ್ ನೋಡತ್ತೀರಿ ಹೇಳು.
Like, share, comment, subscribe.
ಇವತ್ತಿನ ಪೂಜಾ ನೋಡ್ರಿ ನಮ್ಮ ಮನೆಗಿಂದು ಟ್ಯೂಸ್ಡೇ, ಮಂಗಳವಾರ ಪೂಜಾ ನಮ್ಮ ಮಮ್ಮಿ ಮಾಡ್ಯಾರ. ನಮ್ಮ ಪಪ್ಪ ದೀಪ ಹಚ್ಲತ್ತಾರ. ಅದೇ ತನ ಇಲ್ಲಿ ಅದು ಎಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೋಬೇಕಂತ ನಾನು ನಿಮಗೆ ಹೇಳ್ತೀನಿ ಇವಾಗ. ಸೊ ಇಲ್ಲಿ ನನ್ನ ತಂಗಿ ಕಾಜು ತೊಗೊಂಡಾಳ. ಇದು ಒಂದು ಪ್ಯಾಕೆಟ್ ಅದ. ಇದು ಎಷ್ಟು ಅದ ಅಂದಿ ಮಮ್ಮಿ?
ಅದ ಪಾವ್.
ಅರ್ಧ ಪಾವು ಕಿಲೋ ಇದು ಕಾಜು ಅದ. ಈಗ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಲತ್ತಾಳ ನನ್ನ ತಂಗಿ ಇದಕ್ಕೆ. ಇದು ಮಿಕ್ಸಿ ಜಾರ್ದಾಗ ಹಾಕೊಲತ್ತಾಳ ಕಾಜು. ಸೊ ಎಷ್ಟು ಹಾಕೋಬೇಕಿದು? ಒಂದು ಸ್ವಲ್ಪ, ಒಂದು ಸ್ವಲ್ಪ ಹಾಕೋಬೇಕು ನೋಡ್ರಿ ಅಷ್ಟಂತ
ಸುಮ್ಮ ಅರ್ಧ ಹಾಕೋ. ಈಗ 1 ಲೀಟ್ರಿಗೆ ಹಾಲಿಗೆ ಚಟಾಕ.
ಒಂದ್ ಚಟಾಕ.
ಕಾಜು. ಸೊ 1 ಲೀಟರ್ ಹಾಲಿಗೆ ಒಂದು ಚಟ ಕಾಜು ಅಂತ. ಇಲ್ಲಿ ನಾವು ಅರ್ಧ, ಜಸ್ಟ್ ಒಂದು ಪ್ಯಾಕೆಟ್ ಹಾಕೊಂಡಿವಿ ಅಂದ್ರೆ ಹಾಫ್ ಲೀಟರ್ ಅದು, ಅರ್ಧ ಲೀಟರಿಗೆ. ಸೊ ಇಷ್ಟು ತೊಗೊಂಡಾರ ನಮ್ಮ ತಂಗಿ ಕಾಜು, ಸ್ವಲ್ಪ ಅವ.
ಜಾಸ್ತಿ ಮತ್ತೆ ಗಟ್ಟ ಇಲ್ಲ.
ಸೊ ನಿಮ್ಗೆ ಜಾಸ್ತಿ ಭೀ ಗಟ್ಟಿ ತಿಕ್ಕಿದ್ರು ಭೀ ನಡೀತದೆ.
ನಡೀತದ, ಹಾಲು ಬಿ ಹಂಗ ಇದು ಇರ್ಬೇಕಲ್ಲ, ಸುಮ್ಮನೆ ಗಟ್ಟಿ ಅಂದ್ರೆ.
ಸೊ ಈಗ ಇದು ಇದಕ್ಕೆ ಸಂಗಟ ಇದು ಅಷ್ಟೇ ಮಿಕ್ಸಿ ಮಾಡ್ಕೋಬೇಕು, ಮತ್ತೇನ್ರ?
ಇಲ್ಲ ಇಲ್ಲ, ಅದು ಅಷ್ಟೇ ಮಿಕ್ಸ್ ಮಾಡಿ.
ಈಗ ಇದು ಮಿಕ್ಸಿ ಮಾಡ್ಕೊಂಡು ಬಂದು ತೋರಿಸ್ತೀವಿ ಅಂತ. ಇದು ಚಲೋ ಪೌಡ್ರ್ ಮಾಡ್ಕೊಬೇಕು, ಮತ್ತೆ ಏನು ಭೀ ಹಾಕೊಂಬದಿಲ್ಲ, ಜಸ್ಟ್ ಕಾಜು ಅಷ್ಟೇ. ಇದು ಮಿಕ್ಸಿ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಮಾಡ್ಕೊಂಡು ಬಂದು ಮಿಕ್ಸಿ. ಸ್ಲೋ. ಹಾಂ, ಹಿಂಗೆ ನೋಡ್ರಿ, ಇಷ್ಟು ಇದು ಪೌಡರ್ ಆಗಬೇಕು. ಸೊ ಸಣ್ಣ ಪೌಡರ್ ಆಗಬೇಕಿದು, ಆ ಥರ ಮಿಕ್ಸಿ ಮಾಡ್ಕೋಬೇಕು. ಬರೀ ಕಾಜು ಅಷ್ಟೇ, ಮತ್ತೇನು ಭೀ ಇಲ್ಲ. ಇವಾಗ ನೋಡ್ರಿ, ಸ್ವಲ್ಪ ಕಮ್ಮಿ ಆಗ್ಯದ. ಸುಂದ್ರ ಸ್ವಲ್ಪ ಊದು, ಸ್ವಲ್ಪ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಗ್ಯದ ಈಗ. ಅವಾಗೆ ಒಂದು ಸ್ವಲ್ಪ ಮ್ಯಾಲಿತ್ತು, ಈಗ ಕಮ್ಮಿ ಆಗ್ಯದ. ಇದಕ್ಕೆ ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ಹಿಂಗೆ ಕುದಿಸ್ಕೊರಿ. ಇದಕ್ಕೆ ಗಟ್ಟಿ ಆಗ್ಬೇಕು ಅದು. ಅಲ್ಲಿ ತನಕ ಇಲ್ಲಿ ಗಾಢ ಆಗಬೇಕು, ಕಲರ್ ಭೀ ಚೇಂಜ್ ಆಗಬೇಕು. ಅಲ್ಲಿ ತನಕ ನನ್ನ ತಂಗಿ ಮ್ಯಾಲೆ ಗಾರ್ನಿಷ್ ಮಾಡೋ ಸಲಕ್ಕೆ ಇದೆಲ್ಲ ಕಟ್ ಮಾಡ್ಕೊಲತ್ತಾಳ. ಸೊ ಇದು ಏನಂತ ರೆಸಿಪಿ, ಟೇಸ್ಟ್ ಭೀ ಹೆಂಗಾಗ್ತದೆ, ಏನೇನಂತ ಇದ್ರ ಹೆಸರು ನಿಮ್ಗೆ ಲಾಸ್ಟಿಗೆ ಹೇಳ್ತೀನಿ. ಹಾಗಾದ್ರೆ ನಿಮಗೆ ಸ್ಟಾರ್ಟಿಂಗ್ ನೋಡೋರಿಗೆ ಯಾರಿಗಾರ ವಿಡಿಯೋ ಗೊತ್ತಿತ್ತು ಅಂತಂದ್ರೆ, ಇದು ಏನು ರೆಸಿಪಿ ಅದಂತಂದ್ರೆ ಕಮೆಂಟ್ ಮಾಡ್ಬೋದು. ಇವಾಗ ಇಲ್ಲಿ ಒಂದು ಐದಾರು ಇಲೈಚಿ ಜಾಸ್ತಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಇಲೈಚಿ ತೊಗೊಂಡಾಳ ಅಂತಂಗಿ. ಈಗ ಅದು ಭೀ ಮಿಕ್ಸಿ ಮಾಡ್ಕೊಂಡು ಬರ್ತಾಳ. ಸಣ್ಣ ಪೌಡ್ರ್ ಮಾಡ್ಕೋಬೇಕದು. ಹಾಕು. ಈಗ ಅದೊಂದು ಮಿಕ್ಸಿ ಮಾಡ್ಕೋಬೇಕು. ಸಣ್ಣ ಜಾರ್ ಇತ್ತು, ಸಣ್ಣ ಜಾರ್ದೆ ಹಾಕೋರಿ. ಆ್ಯಕ್ಚುಲಿ ನಮ್ಮ ಸಣ್ಣ ಜಾರ್ದೆ ಮಸಾಲ ಇಟ್ಟಿದ್ದದ ಫ್ರಿಜ್ದಾಗ, ಅದಕ್ಕಂತ ದೊಡ್ಡ ಜಾರ್ದೆ ತೊಗೊಂಡಿವಿ. ಸೊ ಎಂಟು ಇಲೈಚಿ ಇದು ಚಲೋ ಪೌಡರ್ ಮಾಡ್ಕೋಬೇಕು. ಮುಚ್ಚು, ಕ್ಲೋಸ್ ಮಾಡಿ. ಸೊ ಇದು ಮಿಕ್ಸಿ ಮಾಡಿ ತೋರಿಸ್ತೀನಿ ಅಂತ ನಿಮ್ಗೆ. ಇಲ್ಲಿ ಸೈಡಿಗೆಲ್ಲ ಇದು ಕೆನಿ ಎಲ್ಲ ಹಿಂಗೆ ಹತ್ತಿರ್ತದಲ್ಲ, ಸ್ವಲ್ಪ ಚಂಚಲಿಂತು ಹಾಗೆ ತೆಕ್ಕೋರಿ ಇದು ಸೈಡಿಗೆ. ಸೊ ಹಿಂಗೆ ಸೈಡಿಗೆ ತೆಕ್ಕೊಂಡು, ಹಾಂ, ಅದೇ ಸಣ್ಣ ಜಾರ್ದಾಗ ಜಲ್ದಿ ಆತದ. ಹಾಗೆ ಸ್ವಲ್ಪ ಅದಲ್ಲ ಅಷ್ಟೇ, ಅದು ಇದು ಆಗಲ್ಲ. ಸೊ ಈ ಥರ ಇದು ಕೆನಿ ಇದ್ದಿದ್ದೆಲ್ಲ ಹಿಂಗೆ ಸೈಡಿಗೆ ಹಿಂಗೆ ತೆಕ್ಕೊಂಡು ಮತ್ತು ಅದ್ರದ್ದೇ ಹಾಕ್ರಿ. ಸೈಡಿಗೆಲ್ಲ ಹಿಂಗೆ ಕೆನಿ ಬಿಟ್ಟಿರ್ತದೆ. ಸೊ ಈಗ ಇದರ ಅರ್ಧ ಆಗ್ಯದ ನೋಡ್ರಿ ಹಾಲು. ಅವಾಗೆ ಸ್ಟಾರ್ಟಿಂಗ್ ಫುಲ್ ಇತ್ತಲ್ಲ, ಈಗ ಒಂದು ಸ್ವಲ್ಪ ಕುದಿಸ್ಕೋಬೇಕು ಚಲೋ ಅದು ಗಟ್ಟಿ. ಮತ್ತು ಈಗ ನೆಕ್ಸ್ಟ್ ಏನದ ಸುಂದರ್ ಪ್ರೊಸೆಸ್ ನೆಕ್ಸ್ಟ್?
ಹಾಲು, ಸ್ವಲ್ಪ ಹಾಲು ಏನ್ ಮಾಡ್ಬೇಕು? ಇದು ಮಿಕ್ಸಿ ಮಾಡಿಲ್ಲ.
ಅದು ಕಾಜು ಪೌಡರ್ದೇ ಹಾಕಬೇಕು. ಎಷ್ಟು ಸ್ಪೂನು? 1, 2, 3, ಮೂರು.
ಅದು ತಿಳಿ ಆಗತ್ತನ.
ಹಾಂ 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 ನಾಲ್ಕು, ಐದು. ಸೊ ಇದು ಚಮಚಲೆ ಮಿಕ್ಸ್ ಮಾಡ್ಕೋಬೇಕು. ಇದೇನು ಕಾಜು ಅವಾಗೆ ನಾವು ಪೇಸ್ಟ್ ಮಾಡ್ಕೊಂಡು, ಪೇಸ್ಟ್ ಅಲ್ಲ, ಪೌಡರ್ ಮಾಡಿದ್ದೇವಲ್ಲ, ಮಿಕ್ಸಿದೆ ಹಾಕಿ ಅದರೊಳಗೆ ಹಿಂಗೆ ಈ ಥರ ಹಿಂಗೆ ಸ್ವಲ್ಪ ಹಾಲು ಹಾಕಿ ಹಿಂಗೆ ಕಲ್ಸ್ಕೋಬೇಕು.
ಅವು ಗಂಟೆ ಗಂಟೆ ಇರ್ಬಾರ್ದವು.
ಗಂಟಿರಬಾರ್ದೇನು? ಸೊ ಇನ್ನೊಂದು ಸ್ವಲ್ಪ ಹಾಲು ಹಾಕು. ಸೊ ನೋಡ್ಕೊಂಡು ಹಾಕ್ರಿ, ಸ್ಟಾರ್ಟಿಂಗ್ ಒಮ್ಮೆಗೆ ಹಾಕಕ್ಕೆ ಹೋಗ್ಬೇಡ್ರಿ. ಹಾಗೆ ಗಂಟು ಇರಬಾರ್ದು, ಫುಲ್ ಹಿಂಗೆ ಪೇಸ್ಟ್ ಆಗಬೇಕು ಅದು, ಚಲೋ ಸ್ಮೂತ್.
ಸ್ಮೂತ್ ಪೇಸ್ಟ್ ಆಗಬೇಕು, ಗಂಟು ಇರಬಾರ್ದು.
ಅದು ಇನ್ನೊಂದು ಸ್ಪೂನ್ ತಾವಿ.
ಸೊ ಇನ್ನೊಂದು ಸ್ವಲ್ಪ ಹಾಲು ಹಾಕೊಲತ್ತೀವಿ, ಯಾಕಂದ್ರೆ ಚಲೋ ಇದು ಆಗ್ಬೇಕಲ್ಲ ಅಂತ ಪರಿ ಭೀ. ಹಾಂ, ತಿಳಿ ಇರಬೇಕು, ಅಷ್ಟು ಗಟ್ಟಿ ಭೀ ಇರಬಾರ್ದು, ಹಾಗೆ ಗಂಟು ಭೀ ಇರಬಾರ್ದು. ಆ ಕಾಜುದು ಇದು ಸ್ಮೆಲ್ ನೋಡಿ ಎಷ್ಟು ಚಲೋ ಉಂಟು.
ಹಾಕಮ್ಮಿ. ಆಯ್ತು, ಈಗ ಇದು ಹಾಕಿದ ಮ್ಯಾಕ ಈಗ ತಿರ್ಗಿಸ್ಕೊತಾನೆ ನಿಂದಿರ್ಬೇಕು ಈಗ.
ನೆಕ್ಸ್ಟ್ ಸ್ಟೆಪ್ ಏನದ, ಈಗ ಇದು ಚಲೋ ಈ ಥರ ಹಿಂಗೆ ಕಲ್ಸ್ಕೊಂಡು ಗಂಟು ಇರ್ಲಾರ್ದಂಗೆ ಈ ಥರ ಹಿಂಗೆ ಕಲ್ಸ್ಕೋಬೇಕು. ಆಯಿತು, ಈಗ ನೆಕ್ಸ್ಟ್ ಅದು ಪೇಸ್ಟ್ ಇದು ಹಾಲಿಗೆ ಹಾಕ್ಬೇಕು. ಈಗ ಹಾಗೆ ಈ ಥರ ಹಿಂಗೆ ಚಮಚ ತಿರ್ಸ್ಕೊತಾನೆ ಹಾಗೆ ಹಾಕಬೇಕು. ಸೊ ಹಿಂಗೆ ಚಲೋ ಹಿಂಗೆ ಮಿಕ್ಸ್ ಮಾಡ್ಬೇಕು ಚಮಚಲೆ. ಸೊ ಆದಷ್ಟು ಹಿಂಗೆ ಚಮಚಲಿಂತೆ ಹಿಂಗೆ ಮಿಕ್ಸ್ ಮಾಡ್ಕೋತಾ ಇರ್ರಿ, ಬಿಡಬೇಡ್ರಿ ಅದಕ್ಕೆ. ಸೊ ಬಿಟ್ಟ ಅಂತಂದ್ರೆ ಮತ್ತೆ ಫುಲ್ ಹಿಂಗಿದು ಆಗ್ತಾವೆ, ಒಳಗೊಳಗೆ ರೌಂಡ್ ಗಂಟು ಗಂಟು ಆಗ್ತದ. ಇವಾಗ ಇಲ್ಲಿ ನೆಕ್ಸ್ಟ್ ನಮ್ಮ ತಂಗಿ ಅರ್ಧ ಬಟ್ಲ ಸಕ್ಕರೆ ತೊಗೊಂಡಾಳ. ಈ ಇದ್ರಾಗೆ ಹಾಕ್ಬೇಕು ಈಗ ಮತ್ತೆ ಹಾಲ್ದೆ ಹಾಕಿ ಮತ್ತೆ ಹಂಗೆ ಚಮಚಲೆ ಮಿಕ್ಸ್ ಮಾಡ್ಕೋಬೇಕು. ಸೊ ನಾವೇನಾದ್ರು ಪೌಡರ್ ಪೇಸ್ಟ್ ಅದ ಹಾಲು ಹಾಕಿದ್ದು ಕಾಜು ಪೌಡ್ರ್ ಜೊತೆ ಹಾಕಿರ್ತೇವೆ ನೋಡು, ಅದು ಒಂದು ಆಗಿ ಒಂದು 2-3 ನಿಮಿಷ ಸಕ್ಕರೆ ಹಾಕಿ ಮತ್ತು ಈ ಥರ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಇದು ಹಾಗೆ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು ನೋಡ್ರಿ.
ಒಟ್ಟ ಬಿಡ್ಲಕ್ ಹೋಗ್ಬಾರ್ದು, ಇಲ್ಲಂದ್ರೆ ಗಂಟಾಲಕ್ಕ ಚಲೋ ಆತು.
ಸೊ ಒಟ್ಟ ಬಿಡಬಾರ್ದಂತ ಅದಕ್ಕೆ ಒಂದು ನಿಮಿಷ ಭೀ ಹಿಂಗೆ ಬಿಡಬಾರ್ದು. ಮತ್ತು ಸುಮ್ಮನೆ ಇಷ್ಟೆಲ್ಲ ಮಾಡಿದ್ ಭೀ ಮತ್ತು ವೇಸ್ಟ್ ಆಗ್ತದೆ. ಹಾಗೆ ಈಸಿ ರೆಸಿಪಿ ಅದ ಇದು, ಒಂದ್ಸಲ ಟ್ರೈ ಮಾಡಿರಿ. ಇದ್ರ ಹೆಸರು ಏನಂತ ಕೇಸಿ ನಾನು ನಿಮ್ಗೆ ಲಾಸ್ಟಿಗೆ ಹೇಳ್ತೀನಿ, ಎಲ್ಲ ಫುಲ್ ಕಂಪ್ಲೀಟ್ ಆದಮೇಲೆ. ಇವಾಗ ಸಕ್ಕರೆ ಹಾಕ್ಕೊಂಡು ಮತ್ತೊಂದು ಒಂದು 5 ಮಿನಿಟ್ಸ್ ಈ ಥರ ಹಿಂಗೆ ಚಮಚಲೆ ಮಿಕ್ಸ್ ಮಾಡ್ಕೊಂಡೆವು. ಈಗ ನೆಕ್ಸ್ಟ್ ಇಲೈಚಿ ಹಾಕ್ತಾಳೆ ನಮ್ಮ ತಂಗಿ. ಅದು ಪೌಡರ್ ಮಾಡ್ಕೊಂಡಿದ್ದೇವಲ್ಲ ಇಲೈಚಿ. ಸೊ ಜಾಸ್ತಿ ಭೀ ಪೌಡರ್ ಮಾಡ್ಕೊಂಬಂದೇನು ಬೇಕಾಗಿಲ್ಲ, ಸುಮ್ಮ ಅಷ್ಟೇ ಮೀಡಿಯಮ್ ಇರಲಿ. ಸೊ ಇಲ್ಲಿ ಮ್ಯಾಲೆ ಹಾಕ್ಬೇಕು ಈ ಥರ ಹಿಂಗೆ. ಪೂರ್ತಿ ಸಣ್ಣೇನು ಮಾಡ್ಕೊಂಬೋದು ಬೇಕಾಗಿಲ್ಲ ಇಲೈಚಿ, ಸುಮ್ಮ ಮೀಡಿಯಮ್ ಅಷ್ಟೇ. ಅದಕ್ಕಂದ್ರೆ ತಿನ್ನೋ ಟೈಮಿಗೆ ಅದು ಸ್ವಲ್ಪ ಬಾಯಾಗ ಬಂತಂದ್ರೆ ಚಲೋ ಟೇಸ್ಟ್ ಫ್ಲೇವರ್ ಕೊಡ್ತದ. ಸೊ ಜಾಸ್ತಿ ಪೌಡರ್ ಭೀ ಮಾಡ್ಕೊಂಬೋದೇನು ಬೇಕಾಗಿಲ್ಲ. ಸೊ ಅದೊಂದು ನಮ್ಮ ಹಾಕಿ ಈ ಥರ ಹಿಂಗೆ ಮತ್ತೆ ಸ್ವಲ್ಪ ಒಂದು 2-3 ಮಿನಿಟ್ಸ್ ಮತ್ತು ಈ ಥರ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು.
ಆಯ್ತು, ಈಗ ಅದು ಗಟ್ಟಿ ಆಗತ್ತನ ಹಂಗೆ ಮಾಡ್ಬೇಕು. ಗಟ್ಟಿ ಆಗತ್ತನ ಈಗ ಹಂಗೆ ತಿರುಗಿಸ್ಕೊತಾನೆ ನಿಂದಿರ್ಬೇಕು ಈಗ ಅದು. ಮತ್ತ ಬಿಡ್ಲಾಕ್ ಹೋಗ್ಬಾರ್ದಿಲ್ಲ ಅಂದ್ರ ಕೆಳಗೆ ಹೀಟ್ ಆತದಲ್ಲ.
ಹೌದು.
ಏನತ್ತವ, ಕಾಜು ಪೌಡರ್ ಮಾಡಿದ ಗಂಟಾಲಕ್ ಚಲೋ ಆತವ.
ಸೊ ಕೆಳಗೆಲ್ಲ ಹತ್ಕೋತದಲ್ಲ.
ಅದು ಪಾಪಡ್ ಮಾಡೋ ಸಲಕ್ ಹಿಟ್ಟ ಹೆಂಗ ತಿರುಕೋತಾನೆ ಸೇಮ್ ಹಂಗೆ.
ಗಂಜಿ ಅದು.
ಅದು ಬಿಟ್ಟೆವು ಜರ ಅಂದ್ರೆ ಒಳಗೆ ಹುಂಡಿ ಹುಂಡಿ ಹತ್ತಾವಿಲ್ಲ ಕೆಳಗೆ ಹೀಟ್ ಆಗೋಣ, ಅದಕ್ಕೆ ಇದು ಬಿ ಹಂಗೆ ಆತವ. ಅದು ಗಟ್ಟಿ ಆಗತ್ತನ ಹಂಗೆ ತಿರುಗಿಸ್ಕೊತಾನೆ ನಿಂದಿರ್ಬೇಕಾಗ್ತದೆ.
ಇಂಥವು ಇಂಥವು ಮಾಡ್ಕೋತಾ ಇರ್ತಾವ ನೋಡ್ರಿ ಮನ್ಯಾಗ ನನ್ನ ತಂಗಿ. ಅದಕ್ಕೆ ಈಕಿ ಇದ್ದರೆ ನಮಗೆ ಚಲೋ ಅನ್ನಿಸ್ತು ಮನ್ಯಾಗ. ಇಲ್ಕಿ ಇರಲಿಲ್ಲ, ಎಲ್ಲರೂ ಹೋದು ಅಂತಂದ್ರೆ ಕೆಟ್ಟ ಬ್ಯಾಸರ. ಎಷ್ಟು ಅರ್ಧ ಆಯ್ತಲ್ಲ ಇದು, ಹಂಗೆ ನೋಡಿ ಎಷ್ಟು ಚಲೋ ಗಟ್ಟಿ ಅನ್ಸ್ಲತ್ತದ. ವಾವ್, ಕಾಳಕ್ಕೆ ಫುಲ್ ಟೇಸ್ಟಿ ಅನ್ಸ್ಲತ್ತದ ನನಗರಿ. ಬಟ್ ಹೆಂಗೆ ಆಗ್ತದ?
ನೋಡ್ಲಕ್ ಟೇಸ್ಟಿ.
ಕಾಣ್ಲಕ್ ನೋಡ, ಎರಡು ಒಂದೇನಲ್ಲ. ಏಯ್ ನಡೆ ನೀನ, ಹಿಂಗೆ ಹಿಂಗೆ ಮಾಡ್ಕೋತ. ಅಯ್ಯ. ಗಟ್ಟಿ ಆಗ್ಯದ ನೋಡಿ ಫುಲ್. ಸೊ ಇನ್ನೂ ಗಟ್ಟಿ ಆಗ್ಬೇಕಿತ್ತಲ್ಲ.
ಚಂದ ಭಾಳ ಟೇಸ್ಟ್ ಬರ್ಬೇಕಂದ್ರೆ ಭಾಳ ಗಟ್ಟಿ. ಬಟ್ ಇದು ತಣ್ಣಗಾದಾಗ ತಿನ್ಬೇಕು, ಗರಂ ಇದ್ದಾಗ ತಿನ್ಲಕ್ ಹೋಗ್ಬಾರ್ದು ಇದು.
ತಣ್ಣಗಾದಾಗ ತಿನ್ಬೇಕು. ಅದ್ರ ಫ್ರಿಜ್ದಾಗ ಹಿಂಗೆ ಒಂದು ಸ್ವಲ್ಪ ತಿಡ್ಬೇಕು, ಅದು ಇನ್ನೂ ಇಷ್ಟು ಟೇಸ್ಟ್ ಆಗ್ತದ. ಫ್ರಿಜ್ದಾಗ ಇಟ್ಮೇಲೆ ಒಂದು ಸ್ವಲ್ಪ ಗಟ್ಟಿ ಬಿ ಆತದ. ಸೊ ಫ್ರಿಜ್ದಾಗ ಇಡ್ಲಾರ್ದೆ ಬಿ ತಿನ್ಬೋದು ನಾವು. ಹಿಂಗಂತ ಏನು ಫ್ರಿಜ್ದಾಗೆ ಇಟ್ಟು ತಿನ್ನು ಅಂತ ಹೇಳತ್ತಿಲ್ಲ. ಗರಂ ಇದ್ದಾಗ ಬಿ ತಿನ್ಬೋದು, ಬಟ್ ಭಾಳ ಟೇಸ್ಟ್ ಅಂತಂದ್ರೆ ಬಂದು ನೋಡ್ರಿ, ಐಫೋನ್ ಬಂದಿದ್ದು, ದೊಡ್ಡ ಬಂದಿದ್ದು.
ಹಲೋ.
ಮಮ್ಮಿ, ಹಲೋ, ಆಯ್ತು, ಬರ್ತಾ.
ಹೊಂಟಾರ ನಿಂದರ್. ಅಭಿಶ್ರೀ.
ಎಲ್ಲಿ ಹೊಂಟಿದಮ್ಮ?
ನಾ ಅಲ್ಲೊಂದು ಫಂಕ್ಷನ್ ಅದ ಬಟ, ಬರ್ತ್ಡೇ ಫಂಕ್ಷನ್ ಅದ.
Birthday party.
Birthday party ಹೊರಗೆ ನೋಡ್ಬಿಟ್ಟ. ಹೋಟೆಲ್ನಾಗ ಬರ್ತ್ಡೇ ಪಾರ್ಟಿ ಅದ. ಯಾರ್ದಂದ್ರೆ ನಮ್ಮ ಅಣ್ಣಂದು, ದೊಡ್ಡ ಅಣ್ಣಂದು ಮಗಳದು.
ಮಗಂದು.
ಮಗಂದು.
ಏನಾಗ್ಬೇಕು ನಿನಗೆ?
ನನಗೆ ಮೊಮ್ಮಗ ಆಗ್ಬೇಕು.
ಹಾಂ, ಮೊಮ್ಮಗಂದು ಫುಲ್ ಕ್ಲೋಸ್. ಹಾಂ, ಸೊ ಈಗ ನಮ್ಮ ಮಮ್ಮಿ ಬರ್ಡೇ ಪಾರ್ಟಿ ಹೊಂಟಾರ, ಅದಕ್ಕೆ ಇಷ್ಟೆಲ್ಲ ತಯಾರಾಗಿ ಹೋಗ್ಲತ್ತಾರ.
ಸುಮ್ ಸಿಂಪಲ್.
Simple birthday party. ಅದಕ್ಕೆ ನಮ್ಮ ಮಮ್ಮಿಗೆ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡ್ಬೇಕಂತ, ಫೋಟೋ ಶೂಟ್ ಒಂದು ಸ್ವಲ್ಪ ಮಾಡಿ ಸಿಗ್ತೀನಂತ.
ಬರ್ತ್ಡೇ ಬಟ, ನನ್ನ ಸೊಸಿದು.
ಮಗ.
ಮಗಂದು. ಅಂದ್ರೆ ನಮ್ಮ ಅಣ್ಣಂದು ಮಗಳದು ಮಗ, ಮೊಮ್ಮಗ.
ಹಾಂ ಮೀ, ಆಯ್ತು. ಹೋಲತ್ತಾರ ನೋಡ್ರಿ ನಮ್ಮ ಮಮ್ಮಿ, ನಮ್ಮ ಪಪ್ಪ ಅಲ್ಲಿ, ಆಗ ಅಲ್ಲಿ ನಿಂತಾರ ಕೆಳಗೆ. ಬೈಕ್ ಚಾಲು ಮಾಡಿ ಪಾಪ ಎಷ್ಟೊತ್ತಾಯ್ತವ್ರು ಫೋನ್ ಹಚ್ಚಿ ಹಚ್ಚಿ ಹೇಳತ್ತಾರ. ಇಲ್ಲಿಗೆ ನಾಯಿ ಸಾಕಲ್ಲ ನಂಬಲ್ಲಿ. ಸಂಜೆ ದೀಪ ಹಚ್ಚಿ ಇಟ್ಟಾರ ಇಲ್ಲ ನಮ್ಮ ಪಪ್ಪ. ಸುಂದ್ರ ಆಯಿತು. ಏ, ಮತ್ತೆ ಫೋನ್ ಹೊಂಟದ ನೋಡಿ. ಅಯ್ಯೋ, ನಾ ಫ್ಲ್ಯಾಶೇ ಹಾಕಿಲ್ಲ.
ನಮಸ್ತೆ ಮ್ಯಾಮ್. ಗಟ್ಟಾಗ್ಯದ ನೋಡು.
ವಾವ್, ಬಾಯಾಗ ನೀರು ಹೊಂಟತ್ ನನಗೆ. ಎಷ್ಟು ಮಸ್ತ್ ಬ್ರೋ, ಫುಲ್ ನೋಡ್ರಿ ಈಗ ಎಷ್ಟು ಇಷ್ಟು ಗಟ್ಟಿ ಆಗ್ಯದ ಹಾಲು.
ಸೊ ಇದು ಕಾಣಕ್ಕೆ ಈ ಲೆವೆಲಿಗೆ ಇಷ್ಟು ಮಸ್ತ್ ಟೇಸ್ಟ್ ಕಾಣತ್ತದ ಅಂತಂದ್ರೆ ಜಸ್ಟ್ ಟೇಸ್ಟ್ ಯಾವ ಲೆವೆಲಿಗೆ ಇರ್ಲಿಕ್ಕಿಲ್ಲ, ಜಸ್ಟ್ ಇಮ್ಯಾಜಿನ್ ಮಾಡ್ಕೋರಿ. ಸೊ ಇವಾಗ ಇದನ್ನ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ, ಅದ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ. ಹಾಂ, ಗ್ಯಾಸ್ ಆಫ್ ಮಾಡಿ. ಸೊ ಇಷ್ಟೆಲ್ಲ ಇದು ಭಾಳ ಅಂದ್ರೆ ಭಾಳ ಸಿಂಪಲ್ ರೆಸಿಪಿ ಅದ. ಜಸ್ಟ್ ಏನಂತಾರೆ, ಕಾಜು ಮತ್ತು ಹಾಲು, ಇವೆರಡೇ ಇಂಗ್ರೀಡಿಯೆಂಟ್ಸ್. ಸೊ ಈಗ ಇದು ನನ್ನ ತಂಗಿ ಒಂದು ಬೌಲಿಗೆ ಸರ್ವ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಂತ. ಸೊ ಇದಕ್ಕೆ ಮಾಡ್ತೀನಿ, ಬೇರೆ
ಇಲ್ಲ ಕೊಡು ಅದಕ್ಕೆ ಮತ್ತೆ.
ಇದು ಹಾಂ, ಹೆಂಗೋ ಇದ್ರದಾಗೆ ಕಾಜುನೇ ಇದು ಮಾಡಿದ್ದದಲ್ಲ. ಅಷ್ಟು ಅದಿಷ್ಟು ಇದು ಮಾಡಿ ಹಳ್ಳು.
ಇದು ಕಾಜು ಇದು ಮಾಡಿದಲ್ಲ, ಅದಕ್ಕೆ ಇದ್ರಾಗೆ ಹಾಕ್ತೀನಿ, ಮತ್ತೆ ಬೇರೆ ತೊಗೊಂಬಲ್ಲ. ಟೇಸ್ಟ್ ಇರ್ತದೆ ಜರ.
ಹೌದು. ಸೊ ನೋಡ್ರಿ, ಈಗ ಹಾಕೋ ಟೈಮಿಗೆ ಭೀ ನಿಮ್ಗೆ ಗೊತ್ತಾಗತ್ತಿರ್ಬೇಕು ಎಷ್ಟು ಗಟ್ಟಿ ಆಗ್ಯದ ಅದು. ಫುಲ್ ಕ್ಲೋಸಪ್ದಾಗ ತೋರಿಸ್ತೀನಿ ನಿಮ್ಗೆ.
ಇದು ನಮಗೆ ತಿಲ್ಲ ತಗೋ.
ವಾವ್, ಎಷ್ಟು ಮಸ್ತ್ ಕಾಣ್ತದ.
ನೀ ಇನ್ನೂ ಟೇಸ್ಟ್ ಮಾಡ್ಬೇಕು, ಎಷ್ಟು ಟೇಸ್ಟ್ ಅಸ್ರತ್ ನನಗೆ ಹೆಂಗೋ ಅಲಿತಿತ್ತವ್ವ ಅಂದೆ ನಾನೇ.
ಸೊ ಖರೆ ಖರೆ ಹೇಳತ್ತೀನಿ, ಕಾಣಕ್ರೆ ಮಸ್ತ್, ಸ್ಮೆಲ್ ಬಿ ಅಷ್ಟೇ ಘಮ ಘಮ ಅಲ್ಲತ್ತದ.
ಗಾರ್ನಿಷ್.
ಸೊ ಟೇಸ್ಟ್, ಹಾಂ, ಒಂದು ಸ್ವಲ್ಪ ಗಾರ್ನಿಷ್ ಮಾಡ ಮ್ಯಾಲೆ ಅದು ಕಾಜುದು, ಬಾದಾಮಿದು. ಸೊ ಈ ಥರ ಇನ್ನೊಂದು ಸ್ವಲ್ಪ ಏನಾರ ಬಾದಾಮಿ ಇಲ್ಲ ಕಾಜು, ಪಿಸ್ತಾ, ಸೊ ಹಿಂಗೆ ಮ್ಯಾಲೆ ಈ ಥರ ಹಿಂಗೆ ಕಟ್ ಮಾಡಿ ಹಾಕ್ರಿ. ಇನ್ನು ಎಷ್ಟದು ಏನು ಬರ್ತದಲ್ಲ ಬಾಯಾಗ ಕಾಜು ಅದೆಲ್ಲ ಪೀಸಸ್ ಟೇಸ್ಟ್ ಕೊಡ್ತದೆ.
ವಾಹ್.
ಈಗ ಎಷ್ಟು ಮಸ್ತ್ ಕಾಣತ್ತದ. ಎಲ್ಲಿ ಬೇಕಲ್ಲೇ ಒಕ್ಕಟ್ಟಿವಿ. ಸ್ಕಾರ್ಫ್ ಬಿ ಹಂಗೆ ಇಲ್ಲಿ ನಂದು ಬ್ಯಾಗು. ಆ್ಯಂಡ್ ಇದು ನೋಡ್ರಿ, ನಮ್ಮ ತಂಗಿನ ಸ್ಟೂಡೆಂಟ್ ಕೊಟ್ರಂತ, ಏನೋ ಆ್ಯಕ್ಟಿವಿಟಿ ಇತ್ತಂತ ಅದು ಮಾಡ್ಯಾರ. ಎಷ್ಟು ಚಲೋ ಅದಲ್ಲ ಇದು ನೋಡ್ರಿ. ಆ್ಯಕ್ಟಿವಿಟಿ ಇತ್ತು, ಅವ್ರ ಸ್ಟೂಡೆಂಟ್ ಮಾಡಿಕೊಟ್ಟಿದ್ದದು. ಮಸ್ತ್ ಅದಲ್ಲ. ಸೊ ಇಲ್ಲಿ ನಮ್ಮ ತಂಗಿ ಇದು ಒಂದು ಸ್ವಲ್ಪ ಈಗ ಟಿಫನ್ದಾಗ ಹಿಂಗೆ ಸಣ್ಣ ಸಣ್ಣ ಬಾಕ್ಸ್ದಾಗ ಹಾಕಿ ಫ್ರಿಜ್ದಾಗ ಇಡ್ಲತ್ತಾಳ, ಸೊ that ನಾಳೆಗೆ ಸ್ಕೂಲಿಗೆ ಒಯ್ಲಕ್ಕಂತ. ಹಂಗೆ ತಣ್ಣಗೆ ಭೀ ಆಗಿರ್ತದಲ್ಲ, ಮಸ್ತ್ ಟೇಸ್ಟ್ ಕೊಡ್ತದೆ. ತಣ್ಣಗೆ ಇದ್ದಾಗೆ ಭಾಳ ಟೇಸ್ಟ್ ಕೊಡ್ತದೆ. ಈಗ ನಾ ಈಗ ಇದು ಟೇಸ್ಟ್ ಮಾಡ್ತೀನಿ. ಇಲ್ಲಿ ಬೋಗಣೆಂದು ಅದ ಸ್ವಲ್ಪ ನೋಡ್ರಿ, ಎಷ್ಟು ಗಟ್ಟಿ ಆಗ್ಯದ ಫುಲ್. ಸೊ ಇವಾಗ ನಾ ಇದು ಟೇಸ್ಟ್ ಮಾಡಿ ಹೇಳ್ತೀನಂತ ನಾ ನಿಮ್ಗೆ. ಬ್ರೋ, ಏನು ಟೇಸ್ಟ್! ಸೀರಿಯಸ್ಲಿ ಖತರ್ನಾಕ್ ಟೇಸ್ಟ್ ಆಗ್ಯದ. ಮಸ್ತ್ ಅಂದ್ರೆ ಮಸ್ತ್. ಅದು ಕಾಜು ಇಲೈಚಿ ಫುಲ್ ಗಟ್ಟಿ ಆಗ್ಯದ, ಹಾಲಿಂದ ಕೆನಿ ಅದು ಟೇಸ್ಟ್ ಭಾರಿ ಅಂದ್ರೆ ಭಾರಿ ಆಗ್ಯದ. ಖರೆ ಖರೆ ಹೇಳತ್ತೀನಿ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ಯದ. ನೀವು ಭೀ ಒಂದು ಸರ್ತಿ ಮಸ್ಟ್ ಟ್ರೈ ಮಾಡ್ಲೇಬೇಕು ನೀವು ಇದು. ಅದಕ್ಕಂದ್ರೆ ಮಸ್ತ್ ಖರೆ ಭೀ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯದ. ಸೊ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಸಾಕು ಇದಕ್ಕೆ.
ಅದು ಫ್ಲೇವರ್ ಫುಲ್ ಥಿಕ್, ಫುಲ್ ಗಟ್ಟಿ ಅದಲ್ಲ. ಸೊ ಅದಕ್ಕಂತ ಮಸ್ತ್ ಮಸ್ತ್ ಟೇಸ್ಟ್ ಕೊಡ್ಲತ್ತದ. ಸೊ ಒಂದ್ಸಲ ಟ್ರೈ ಮಾಡಿರಿ. ಇದು ಇಂಗ್ರೀಡಿಯೆಂಟ್ಸ್ ಹಾಲು ಮತ್ತು ಕಾಜು. ಕಾಜು ಏನು ಜಾಸ್ತಿ ಭೀ ಬೇಕಾಗಿಲ್ಲ, ಇಷ್ಟೇ ನಾ ತೋರಿಸ್ದೆ ಅಲ್ಲ. ಜಸ್ಟ್ ಹಾಫ್ ಲೀಟರ್ ಮಿಲ್ಕ್ ಒಂದೇ ಪ್ಯಾಕೆಟ್ ಮತ್ತು ಒಂದು ಸ್ವಲ್ಪ ಕಾಜು ಇತ್ತಂದ್ರೆ ಮುಗೀತು ನೋಡ್ರಿ. ಇಲೈಚಿಯರ ಎಲ್ಲರ ಮನೆಗೆ ಅವೈಲೇಬಲ್ ಇರ್ತದೆ. ಓಕೆ, ಸೊ ಇಷ್ಟದಾಗೆ ಮಸ್ತ್ ಅಂದ್ರೆ ಮಸ್ತ್ ಅವಾಗವಾಗ ಮಾಡ್ಕೊಂಡು, ಎಸ್ಪೆಷಲಿ ಹಿಂಗೆ ಥಂಡಿ ದಿನದಾಗರೆ ಗರಂ ಗರಂ ಹಿಂಗೆ ತಿನ್ಲಕ್ಕೆ ಮಸ್ತ್ ಟೇಸ್ಟ್ ಕೊಡ್ತದೆ. ಸೊ ಒಂದ್ಸಲ ಟ್ರೈ ಮಾಡಿರಿ. ಆ್ಯಂಡ್ ಇದು ರೆಸಿಪಿ ಹೆಸರು ಏನಂತಂದ್ರೆ, ಸೊ ಯಾರಿಗೆಲ್ಲ ಗೊತ್ತದ ಅದು ಕಮೆಂಟ್ ಮಾಡಿರಿ, ಯಾರಿಗೆ ಗೊತ್ತಿಲ್ಲ ನಾ ಹೇಳ್ತೀನಿ. ಅದು ರೆಸಿಪಿ ಹೆಸರು ಬಾಸುಂದಿ. ಓಕೆ, ಸೊ ರೆಸಿಪಿ ಹೆಸರು ಬಾಸುಂದಿ ಅಂತದ. ಸೊ ಇದು ಬಾಸುಂದಿ ರೆಸಿಪಿ ಮಹಾರಾಷ್ಟ್ರ ಸ್ಪೆಷಲ್ ಏನು? ಓಕೆ, ಸೊ ಇದು ಮಹಾರಾಷ್ಟ್ರ ಸ್ಪೆಷಲ್ ಅದಂತ ಬಾಸುಂದಿ ರೆಸಿಪಿ. ಭಾಳ ಅಂದ್ರೆ ಭಾಳ ಈಸಿ ಇತ್ತಲ್ಲ. ಸೊ ಒಂದ್ಸಲ ಟ್ರೈ ಮಾಡಿರಿ, ಮಸ್ತ್ ಟೇಸ್ಟ್ ಕೊಡ್ತದೆ. ಸೊ ಇದು ಬಾಸುಂದಿ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್. ಯಾರೆಲ್ಲ ಹೊಸಬ್ರು ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್, ಕಮೆಂಟ್ ಮತ್ತು ಶೇರ್. ಸುಂದರು, ಟೇಸ್ಟ್ ಮಾಡಿ ಹೇಳು.
ಆಹಾ, ಏನ್ ಟೇಸ್ಟ್ ಆಗ್ಯದ ಬೈ!
ಹೌದಲ್ಲ, ಖತರ್ನಾಕ್ ಟೇಸ್ಟ್.
ಅಂದ್ರೆ ನಾ ಭೀ ಮಾಡ್ತೀನಿ ಅಂದ್ರೆ.
<laughs> ಸೊ ನೋಡ್ರಿ, ಟೇಸ್ಟ್ ಖರೆ ಬಿ ಭಾರಿ ಅಂದ್ರೆ ಭಾರಿ. ನಿಮ್ಗೆ ನೋಡಿದ್ರೆ ಗೊತ್ತಾಲತ್ತಿರ್ಬೇಕು, ಹೆಂಗೆ ಕಾಣೋದ್ರಾಗೆ ಮಸ್ತ್ ಕಾಣತ್ತದ. ಸೊ ಟೇಸ್ಟರೇ ಫುಲ್ ಖಡಕ್ ಟೇಸ್ಟ್ ಆಗ್ಯದ. ಸೊ ನೀವು ಭೀ ಒಂದ್ಸಲ ಟ್ರೈ ಮಾಡಿರಿ. ಸೊ ಇದು ರೆಸಿಪಿ ಹೆಂಗಾಗಿತ್ತು ಅಂತ ಕಮೆಂಟ್ ಭೀ ಮಾಡಿರಿ. ಒಂದ್ಸಲ ಟ್ರೈ ಮಾಡಿರಿ, ಖರೆ ಭೀ ಚಲೋ ಆಗಿರ್ತದ. ಕಮೆಂಟ್ ಭೀ ಮಾಡಿರಿ ಹೆಂಗಾಗಿತ್ತಂತ. ನಿಮಗೆ ಇದು ವಿಡಿಯೋ ಇಷ್ಟ ಆಗಿತ್ತಂದ್ರೆ, ಬಾಸುಂದಿ ರೆಸಿಪಿ ಸ್ವೀಟ್, ಸೊ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಸಪೋರ್ಟ್ ಭೀ ಮಾಡಿರಿ. ಯಾರೆಲ್ಲ ಹೊಸಬ್ರು ನೋಡತ್ತೀರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಬಾಯ್.